ನಮಸ್ತೆ ವೀಕ್ಷಕರೇ, Brahmarshi Daivarata Goshala ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ನಾವು ಮಾಡಿರುವಂತಹ ಈ ಒಂದು ಹೊಸ ಚಾನಲ್ಗೆ ನೀವು ಅತ್ಯಂತ ಹೆಚ್ಚಿನ ಪ್ರೀತಿಯನ್ನು ತೋರಿಸ್ತಾ ಇದ್ದೀರಾ. ಹಾಗೆ ನಮ್ಮ ಮುಕ್ತ ಗೋಶಾಲೆಯಿಂದ ಇವತ್ತಿನ ನೋಟ ನಿಮಗಾಗಿ. ಈ ಗೋಶಾಲೆಯಲ್ಲಿ ಇವತ್ತಿನ ನಮ್ಮ ಮಲೆನಾಡು ಗಿಡ್ಡ ಹಸುಗಳು ಆಹಾರ ಸೇವನೆಯನ್ನು ಮಾಡ್ತಾ ಇರೋದನ್ನು ನೀವು ನೋಡ್ಬೋದು. ಇಲ್ಲಿ ಎಲ್ಲ ರೀತಿಯ ಒಂದು ಆಹಾರವನ್ನು ನಾವು ಕೊಡ್ತಾ ಇರ್ತೇವೆ. ಹಸಿ ಹುಲ್ಲಿರ್ಬೋದು, ಒಣ ಹುಲ್ಲಿರ್ಬೋದು, ಹಾಗೆ ನವಧಾನ್ಯಗಳ ಮಿಶ್ರಣ ಇರ್ಬೋದು, ಬೇರೆ ಬೇರೆ ರೀತಿಯ ಆಹಾರಗಳು. ಯಾವ ರೀತಿ ನಮ್ಮಲ್ಲಿ ಮನುಷ್ಯರಲ್ಲಿ ಡಯಟನ್ನು ಡಿಸೈಡ್ ಮಾಡ್ತೀವೋ ಅದೇ ರೀತಿಯಲ್ಲಿ ಆ ಹಸುಗಳ ವಯಸ್ಸು, ಆರೋಗ್ಯ ಮತ್ತು ಯಾವ ಸೀಸನ್ ನಡೀತಾ ಇದೆ ಹಾಗೂ ಯಾವ ಯಾವ ಗುಂಪಿಗೆ ಯಾವ ರೀತಿಯ ಆಹಾರವನ್ನು ನೀಡಬಹುದು ಅನ್ನೋ ಒಂದು ವರ್ಗೀಕರಣದ ಆಧಾರದ ಮೇಲೆ ಅವುಗಳ ಆಹಾರ ನಿರ್ಧಾರ ಆಗತ್ತೆ. ಅಷ್ಟೇ ಅಲ್ಲದೆ ಈ ಮುಕ್ತ ಗೋಶಾಲೆಯಲ್ಲಿ ಅವುಗಳಿಗೆ ಮನಸ್ಸು ಬಂದಾಗ ಹೊಟ್ಟೆ ತುಂಬುವಷ್ಟು ಅವರು ಆಹಾರವನ್ನು ಸೇವನೆ ಮಾಡ್ತಾರೆ. ಇಲ್ಲಿ ಓಡಾಡಿಕೊಂಡು ಆಟ ಆಡ್ಕೊಂಡಿರ್ತವೆ. ಅಷ್ಟೇ ಅಲ್ಲದೆ ಯಥೇಚ್ಛವಾಗಿ ನೀರು ಕೂಡ ಲಭ್ಯ ಆಗೋ ರೀತಿಯಲ್ಲಿ ನಾವು ಮಾಡಿದ್ದೇವೆ. ಅಷ್ಟೇ ಅಲ್ಲದೆ ನಾನು ಇನ್ನೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳಲೇಬೇಕು. Because ನಮ್ಮ ಈ ಒಂದು ಗೋಶಾಲೆಯಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಗೋಶಾಲೆ ಅಂತಾಗ ಅಲ್ಲಿ ಗೊಬ್ಬರ ಮತ್ತು ಹುಲ್ಲುಗಳು, ಹಲವಾರು ರೀತಿಯ ಈ ಟ್ರಾನ್ಸ್ಪೋರ್ಟೇಷನ್ ಅಗತ್ಯ ಇರುತ್ತೆ. ಇಂತಹ ಟ್ರಾನ್ಸ್ಪೋರ್ಟೇಷನ್ ಅಗತ್ಯಕ್ಕಾಗಿ ನಮ್ಮ ಈ ಗೋಶಾಲೆ ಬೆಳೀತಾ ಇದ್ದ ಹಾಗೆ ಇದಕ್ಕೊಂದು ಲಾರಿಯ ಅಗತ್ಯ ಇತ್ತು. ಯಾಕಂದರೆ ಹಲವಾರು ಬಾರಿ ಏನಾಗ್ತಾ ಇತ್ತು ಅಂತಂದರೆ ಈ ಗೋಶಾಲೆಗೆ ಸಂಬಂಧಪಟ್ಟಂತಹ ಟ್ರಾನ್ಸ್ಪೋರ್ಟೇಷನ್ ವರ್ಕ್ಗಳಲ್ಲಿ ಆ ಲಾರಿಯ ಬಾಡಿಗೆಗೆ ನಮಗೆ ಇನ್ನಷ್ಟು ಹೆಚ್ಚಿಗೆ ಖರ್ಚಾಗ್ತಾ ಇತ್ತು. ಹಾಗಾಗಿ ಎಲ್ಲ ಗೋಪ್ರೇಮಿಗಳ ಸಹಾಯದಿಂದ ನಾವು ನಮ್ಮ ಗೋಶಾಲೆಗಾಗಿ ಒಂದು ಲಾರಿಯನ್ನು ತೆಗೆದುಕೊಳ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಲಾರಿಯನ್ನು ತೆಗೆದುಕೊಳ್ಳಿಕ್ಕೆ ಸಹಾಯವನ್ನು ಮಾಡಿದಂತಹ, ದೇಣಿಗೆಯನ್ನು ನೀಡಿದಂತಹ ಪ್ರತಿಯೊಬ್ಬ ಗೋಪ್ರೇಮಿಗೂ ನಾವು ಅನಂತಾನಂತ ವಂದನೆಯನ್ನು ಅರ್ಪಿಸ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಡಾಕ್ಟರ್ ಪತಂಜಲಿ ಅವರ ಅಕ್ಕ, ನನ್ನ ಅತ್ತಿಗೆ ಆದಂತಹ ಡಾಕ್ಟರ್ ಯಶಸ್ವಿನಿ ಶರ್ಮಾ ಅವರು ತಮ್ಮ ಒಂದು ಸೇವಿಂಗ್ಸಿಂದ 10 ಲಕ್ಷ ರೂಪಾಯಿಗಳನ್ನು ತೆಗೆದು ಗೋಶಾಲೆಯ ಒಂದು ಟ್ರಾನ್ಸ್ಪೋರ್ಟೇಷನ್ಗೆ ಅಗತ್ಯ ಆಗಿರುವಂತಹ ಲಾರಿಯನ್ನು ಪಡೆದುಕೊಳ್ಳಿಕ್ಕೆ ಒಂದು ದೇಣಿಗೆಯನ್ನು ನೀಡಿದ್ದಾರೆ. ಅದರ ಹೊರತಾಗಿ ಇನ್ನೂ ಅಗತ್ಯ ಇರುವಂತಹ 7-8 ಲಕ್ಷವನ್ನು ಉಳಿದ ಗೋಪ್ರೇಮಿಗಳ ಸಹಾಯದಿಂದ ಹಾಗೂ ನಮ್ಮ ಈ ಒಂದು ಗೋಶಾಲೆಯ ಅಕೌಂಟ್ನಿಂದ ನಾವು ಅದನ್ನ ಪಡ್ಕೊಳ್ತಾ ಇದ್ದೇವೆ. ಸೊ ನೀವು ನೀಡ್ತಾ ಇರುವಂತಹ ಪ್ರತಿಯೊಂದು ರೂಪಾಯಿಯೂ ಕೂಡ ಗೋವುಗಳ ಅನುಕೂಲಕ್ಕೆ, ಗೋಶಾಲೆಯ ಅಗತ್ಯಕ್ಕೆ ಬಳಕೆ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ನೀವು ನನ್ನ ಬರ್ತ್ಡೇ ಟೈಮಲ್ಲಿ ಅಲ್ಲಿ ಗೋಶಾಲೆಗೆ ಒಂದು ಸಗಣಿಯನ್ನು ತುಂಬುವ ಗಾಡಿಯನ್ನು ಕೊಟ್ಟಿದ್ರಿ. ನಂತರ ಎಷ್ಟೊಂದು ಜನ ವಾಟರ್ ಬೌಲ್, ಅಂದರೆ ಆಟೋಮೆಟಿಕ್ ವಾಟರ್ ಬೌಲ್ 24 ಗಂಟೆ ಅಲ್ಲಿ ಕಟ್ಟಿರುವಂತಹ ಆಕಳಿಗೆ 24 ಗಂಟೆ ಆಟೋಮೆಟಿಕ್ ವಾಟರ್ ಬೌಲ್ ಸಿಸ್ಟಮನ್ನು ನೀವು ಡೊನೇಟ್ ಮಾಡಿದ್ರಿ. ಈಗ ಆಲ್ಮೋಸ್ಟ್ ಗೋಶಾಲೆ ಒಳಗಡೆ ಇರುವಂತಹ ಎಲ್ಲ ಹಸುಗಳಿಗೆ ಕೂಡ ನಿಮ್ಮೆಲ್ಲರ ಪ್ರೀತಿ ಸಹಕಾರದಿಂದ ವಾಟರ್ ಬೌಲ್ ಸಿದ್ಧ ಆಗಿದೆ. ಇನ್ನು ಇಲ್ಲಿ ಮುಕ್ತ ಗೋಶಾಲೆಯಲ್ಲಿ ಎಲ್ಲರಿಗೂ ನೀರಿನ ವ್ಯವಸ್ಥೆ ಆಗಿದೆ. ಅವುಗಳ ಪ್ರೊಟೆಕ್ಷನ್ನಿಗಾಗಿ ಒಂದು ಗೋಮಾಳದಲ್ಲಿ ವಿಶ್ರಾಮ ಗೃಹ ಕೂಡ ರೆಡಿಯಾಗಿದೆ. ನೀವು ನೋಡಬಹುದು, ಅಲ್ಲಿ ರಾತ್ರಿಯ ಹೊತ್ತು ಚಿರತೆಯಿಂದ ರಕ್ಷಣೆಯನ್ನು ಪಡಿಲಿಕ್ಕೆ ಎಲ್ಲ ಗೋವುಗಳು ಈ ವಿಶ್ರಾಮ ಗೃಹದಲ್ಲಿ ರೆಸ್ಟನ್ನು ಮಾಡುತ್ತೆ. ಹಾಗೆ ಹಗಲೊತ್ತಿಗೆ ಇಲ್ಲಿ ಈ ಆವಾರದಲ್ಲಿ ಅವು ಓಡಾಡಿಕೊಂಡು ಆಟದಿಂದ, ಖುಷಿಯಿಂದ, ಸಂತೃಪ್ತಿಯಿಂದ ನಡೆದಾಡ್ಕೊಂಡು ಓಡಾಡಿಕೊಂಡು ಫ್ರೀಯಾಗಿ ಸ್ವಚ್ಛಂದವಾಗಿ ಇರುತ್ತೆ. ಇಂತಹ ಇದು ಒಂದು ಆವಾರ ನಾನಿವತ್ತು ತೋರಿಸ್ತಾ ಇರೋದು. ಇಂತಹ 5 ಆವಾರಗಳನ್ನು Brahmarshi Daivarata ಜಯಂತಿಯ ದಿವಸ ನಾವು ಲೋಕಾರ್ಪಣೆಯನ್ನು ಮಾಡಿರುವಂಥದ್ದು. ಸೊ ನಿಮ್ಮ ಹತ್ರ ನಾನು ಕೇಳಿದ್ದೆ ಇದಕ್ಕೆಲ್ಲ ಏನೇನು ಹೆಸರಿಡ್ಬೋದು ಹೇಳಿ ಅಂತ. ಕೆಲವೊಂದಿಷ್ಟು ಸಜೆಷನ್ಸ್ಗಳು ಬಂದಿತ್ತು. ಇನ್ನೂ ಹೆಚ್ಚಿನ ಸಜೆಷನ್ಸ್ಗಾಗಿ ನಾವು ಕಾಯ್ತಾ ಇದ್ದೇವೆ. 5 ಮುಕ್ತ ಗೋಶಾಲೆಯ ಆವಾರಗಳಿಗೆ ಯಾವ ರೀತಿಯ ಹೆಸರನ್ನು ಕೊಡ್ಬೋದು, ಯಾವ ಯಾವ ಹೆಸರನ್ನು ನೀವು ಸಜೆಸ್ಟ್ ಮಾಡ್ತೀರಾ ಅನ್ನೋದನ್ನು ಈಗಲೇ ಕಮೆಂಟ್ ಮಾಡಿ ನಮ್ಮೊಟ್ಟಿಗೆ ಹಂಚ್ಕೊಳ್ಳಿಕ್ಕೆ ಮರಿಬೇಡಿ. ಅಂದ ಹಾಗೆ ಇನ್ನೊಮ್ಮೆ ನಿಮ್ಮೆಲ್ಲರ ಪ್ರೀತಿ ಸಹಕಾರಕ್ಕೆ ತುಂಬು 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 ಹೃದಯದಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇರ್ತೀನಿ. ಹಾಗೆ ಯಾರ್ಯಾರು ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಹುಟ್ಟಿದ ಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಗೋಮಾತೆಯರ ಆಶೀರ್ವಾದ ಸದಾ ಕಾಲ ಇರಲಿ. ನಿಮ್ಮ ಮನೆ ಮನಸ್ಸುಗಳಲ್ಲಿ ಸದಾ ಕಾಲ ಶಾಂತಿ, ನೆಮ್ಮದಿ, ಅಷ್ಟೇ ಅಲ್ಲದೆ ಆಯಸ್ಸು, ಆರೋಗ್ಯ, ಸಮೃದ್ಧಿ ನಿಮ್ಮ ಮನೆಯಲ್ಲಿ ಯಾವತ್ತೂ ಮನೆ ಮಾಡಿರಲಿ ಅಂತ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ. ಅಷ್ಟೇ ಅಲ್ಲದೆ ಹಲವಾರು ಜನ ಗೋ ಪ್ರೇಮಿಗಳು ಪ್ರೇಮಿಗಳ ದಿವಸದ ಅಂಗವಾಗಿ ನನ್ನ ಪ್ರೀತಿ ಅಂದರೆ ಗೋಮಾತೆ, ನಾನು ಒಬ್ಬ ಭಾರತೀಯ ಎಂದು ಹೆಮ್ಮೆಯಿಂದ ಹೇಳ್ತೇನೆ ಅಂತ ಎಷ್ಟೊಂದು ಜನ ಗೋಪ್ರೇಮಿಗಳು ಪ್ರೇಮಿಗಳ ದಿನಾಚರಣೆಗೆ ಕೂಡ ನಮ್ಮ ಗೋಮಾತೆಯರಿಗೆ ಒಂದು ಆಹಾರ ರೂಪದಲ್ಲಿ ಧನ ಸಹಾಯವನ್ನು ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಏನು ಹೇಳಬೇಕು ಅಥವಾ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಶಬ್ದಗಳ ಕೊರತೆ ಎದ್ದು ಕಾಣಿಸ್ತಾ ಇದೆ. ಹಾಗಾಗಿ ಇನ್ನೊಮ್ಮೆ ತುಂಬು ಹೃದಯದಿಂದ ನಾನು ನಿಮ್ಮೆಲ್ಲರಿಗೆ ಧನ್ಯವಾದವನ್ನು ಅರ್ಪಿಸ್ತೇನೆ. ನಿಮ್ಮೆಲ್ಲರ ಮನೆಯಲ್ಲಿ ಸದಾಕಾಲ ಶಾಂತಿ ಮನೆ ಮಾಡಿರಲಿ, ಆರೋಗ್ಯ ನಿಮ್ಮೆಲ್ಲರಿಗೂ ಸಿಗಲಿ, ಗೋಮಾತೆಯರ ಆಶೀರ್ವಾದ ನಿಮ್ಮನ್ನು ಸದಾಕಾಲ ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸೊ ಯಾರ್ಯಾರಿಗೆ ನಾವಿಲ್ಲಿ ಈ ಒಂದು ಗೋಶಾಲೆಯ ಯೂಟ್ಯೂಬ್ ಚಾನಲಲ್ಲಿ ನೀಡ್ತಾ ಇರುವಂಥ ಕಂಟೆಂಟ್ ಇಷ್ಟ ಆಗ್ತಾ ಇದೆಯೋ ದಯವಿಟ್ಟು ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದರೆ, ಅದು ಇದು ಹೊಸ ಚಾನಲ್ ಆಗಿರೋದ್ರಿಂದ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಪ್ರತಿನಿತ್ಯ ಗೋಶಾಲೆಯಿಂದ ಇಲ್ಲಿಯ ಅಪ್ಡೇಟನ್ನು ಏನು ಕೊಡ್ತಾ ಇರ್ತೀವಿ, ಇಲ್ಲಿಯ ವಿಡಿಯೋವನ್ನು ಏನು ತೋರಿಸ್ತಾ ಇರ್ತೀವಿ, ಅದನ್ನು ನೀವು ನೋಡುವಂತಹ ಭಾಗ್ಯ ನಿಮಗೆ ಸಿಗತ್ತೆ. ಹಾಗಾಗಿ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮತ್ತೆ ಇನ್ನಷ್ಟು ಹೆಚ್ಚಿನ ಗೋಶಾಲೆಯ ವಿಡಿಯೋಗಳೊಂದಿಗೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.